ನೋಡಿ, ನಾನು ಬೇಜಾರು ಮಾಡಿಕೊಂಡೆ ಅಂತೇಳಿ ಎಷ್ಟು ಮೊಗ್ಗಾಗಿದೆ. ಬಟ್ಟು ಇದು ಗಿಡ ಎಲ್ಲ ಹಾಳಾಗಿದೆ, ತೆಗಿಬೇಕು ಇದು ಮತ್ತೆ ಆಗಿದೆ. ಗಿಡಗಳಿಗೂ ಕೂಡ ನಮ್ಮ ಮಾತು ಕೇಳುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಬೇಜಾರು ಮಾಡಿಕೊಂಡೆ, ಈ ಸಲ ನನಗೆ ಒಂದು ಹೂ ಸಿಕ್ಕಿಲ್ಲ ಸೇವಂತಿ ಗಿಡದಲ್ಲಿ ಅಂತೇಳಿ. ಅದಕ್ಕೆ ನೋಡಿ ಒಂದು ಮೂರು ಮೊಗ್ಗಾಗಿದೆ, ಒಂದು ಹೂವು ಆಗಿದೆ, ಮತ್ತು ಇದು ಇದು ಹೂವು ಆಗುತ್ತೆ. ನಮ್ಮ ಮನಸ್ಸಿನ ಮಾತು ಅವಕ್ಕೂ ಕೇಳಿಸುತ್ತೆ ಅನಿಸುತ್ತೆ ನೋಡಿ. ಹಾರ್ವೆಸ್ಟ್ ಮಾಡಿಕೊಂಡು ಇವತ್ತು ಪೂಜೆಗೆ ಇಡ್ತೀನಿ. ಮತ್ತು ಚೆಂಡು ಹೂವಿನ ಗಿಡ, ಇದು ಬೀಜ ಒಣಗೋದ್ಮೇಲೆ ಇದು ಬೀಜ ತೆಗೆದು ಇಲ್ಲೇ ಉದುರಿಸ್ಬಿಡ್ತೀನಿ, ಅಲ್ಲೇ ಉಟ್ಕೊಳ್ಳುತ್ತೆ, ಇಲ್ಲೇ ಇರುತ್ತೆ. ಎಲ್ಲ ಕ್ಲೀನ್ ಮಾಡಿದ್ರೂ ಗೊಬ್ಬರ ಹಾಕಿದಾಗ ಈ ರೀತಿ ಕಳೆಗಳು ಬಂದೇ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಜ್ಜಿಗೆ ನೀರು ಹಾಕಿದ್ದೆ ಅದಕ್ಕೆ. ನೋಡಿ ಇದಿಷ್ಟು ಚೆಂಡು ಹೂವಿನ ಹೂವು ಬಿಟ್ಟಿದೆ. ಇಷ್ಟು ಹೂವು ಸಿಕ್ಕಿದೆ ಗಾರ್ಡನಲ್ಲಿ. ಬಟ್ಟು ನಿತ್ಯ ಪುಷ್ಪ ಇದೆಲ್ಲ ನಾನು ಬಿಡಿಸ್ಕೊಂಡಿಲ್ಲ. ಕನಕಾಂಬ್ರ, ಸೇವಂತಿ, ದಾಸವಾಳ, ಸ್ಫಟಿಕ ಅದು ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಶಂಖಪುಷ್ಪ ಎಲ್ಲ ಇದು ಫುಲ್ಲು ಪ್ರೂನಿಂಗ್ ಮಾಡಿದ್ದೆ. ಇದೊಂದು ಸ್ವಲ್ಪ ಪ್ರೂನಿಂಗ್ ಮಾಡ್ತೀನಿ. ತುಂಬ ಇದು ಕಡ್ಡಿ ಈ ಥರ ಉದ್ದ ಹೋಗ್ತಾ ಇದೆ. ಇದು ಶಂಖಪುಷ್ಪ ಕಂಪ್ಲೀಟ್ ಪ್ರೂನಿಂಗ್ ಮಾಡಿದ್ದೆ. ಇವಾಗ ಇದನ್ನು ಕಡ್ಡಿ ಹಾಕಿ ಕಟ್ಟಬೇಕು. ಒಂದೇ ಗಿಡ ಉಳಿಸ್ಕೊಂಡಿದ್ದೀನಿ, ಎಲ್ಲ ಹೋಯಿತು ಹಾಳಾಗಿ. ಅದಕ್ಕೆ ಈಗ ಒಂದೇ ಒಂದು ಗಿಡ ಉಳಿಸ್ಕೊಂಡಿದ್ದೀನಿ. ಅದು ಕೂಡ ಈ ಥರ ಆಗ್ತಾ ಇರುತ್ತೆ. ಅಂದರೆ ಇಲ್ಲಿ ಮೇಲ್ಗಡೆ ಮನೆ ಬಟ್ಟೆ ಒಗೆಯೋದು ನೀರು ಬೀಳ್ತಾ ಇರುತ್ತೆ, ಅದಕ್ಕೆ ಈ ರೀತಿ ಆಗ್ತಾ ಇರುತ್ತೆ. ಎಲ್ಲಿ ಶಿಫ್ಟ್ ಮಾಡೋಕ್ಕೂ ಆಗಲ್ಲ ಅದಕ್ಕೆ. ನೋಡಿ ಗಾಂಧಾರ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿದೆ. ಮೆಣಸಿನ್ಕಾಯಿ ಎಲ್ಲ ಮೆಣಸಿನ್ಕಾಯಿ ಆಗಿದೆ, ಕಿತ್ಕೋಬೇಕು, ಇಲ್ಲ ಅಂದರೆ ಎಲ್ಲ ಮಂಗನ ಪಾಲಾಗತ್ತೆ. ನೋಡಿ ಎಷ್ಟು ಚರಿ ಟೊಮೊಟೊಗಳು ಬಂದಿದೆ ಅಂತೇಳಿ. ಇಲ್ಲಿ ಎಲ್ಲಿ ನೋಡಿದರೂ ಕಾಯಿ ಕಾಯಿ, ಎಲ್ಲ ಕಡೆನೂ ಕಾಯಿಯೋ ಕಾಯಿ ಆಗಿದೆ ಚರಿ ಟೊಮೊಟೊ. ಹ್ಞೂ ನೋಡಿ ಎಲ್ಲ ಹೂವಾಗಿದೆ, ತುಂಬ ಕಾಯಾಗಿದೆ. ಎಲ್ಲ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಇಲ್ಲಿ ನೋಡಿ, ಹ್ಞೂ ಇಲ್ಲೂ ಎಲ್ಲ ಹೂಗಳಾಗ್ತಾ ಇದೆ.
ಗಿಡನೇ ಬಗ್ಬಿಟ್ಟಿದೆ, ಅಷ್ಟು ಕಾಯಾಗಿದೆ ನೋಡಿ. ಎಲ್ಲೋ ಇದೆ ನೋಡಿ. ಹ್ಞೂ ಎಲ್ಲ ಗಿಡದಲ್ಲಿ ಈ ಥರ ವೈಟ್ ವೈಟ್ ಬಂದಿದೆ. ನಿನ್ನೆ ಎಲ್ಲ ಔಷಧಿ ಹೊಡೆದಿದ್ದೆ, ಈಗ ಮತ್ತೆ ಔಷಧಿ ಹೊಡೆಯೋದಕ್ಕೆ ಟೈಮ್ ಆಗಲ್ಲ, ಇನ್ನು ಹಾಸ್ಪಿಟಲ್ಗೆ ಹೋಗಬೇಕು. ಅದಕ್ಕೆ ಈ ಥರ ಎಲೆಗಳನ್ನೇ ತೆಗೆದುಬಿಟ್ರೆ ನೋಡಿ, ಈ ಥರ ಎಲೆಗಳನ್ನೇ ತೆಗೆದುಬಿಟ್ರೆ ಸ್ವಲ್ಪ ಗಿಡಗಳು ಉಳ್ಕೊಳ್ಳುತ್ತವೆ, ಇಲ್ಲ ಅಂದರೆ ಗಿಡಗಳು ಹೋಗ್ಬಿಡ್ತವೆ. ಅದಕ್ಕೆ ಆಲ್ಮೋಸ್ಟು ಎಷ್ಟು ಸಾಧ್ಯನೋ ಅಷ್ಟು ಎಲೆಗಳೆಲ್ಲ ಈ ಥರ ತೆಗೆದುಬಿಡ್ತಾ ಇದ್ದೀನಿ. ಫಸ್ಟ್ ಒಂದು ಸಲ ಹೊಡೆದಿದ್ದೆ, ಆದರೂ ಆಗಿರಲಿಲ್ಲ. ಈಗ ಸ್ವಲ್ಪ ವಿನ್ ವಿಂಟರ್ ಸೀಸನಲ್ಲಿ ಏನೇ ಮಾಡಿದ್ರೂ ಈ ಥರ ಬರೋದು ಸಹಜ. ಹಾಗಾಗಿ ಈ ಥರ ನಿಧಾನಕ್ಕೆ ಎಲ್ಲ ಎಲೆಗಳನ್ನೂ ತೆಗೆದುಬಿಡ್ತಿದ್ದೀನಿ. ಗಾರ್ಡನ್ನು ನೋಡ್ಕೊಳ್ಳೋರು ಯಾರಿಲ್ಲ, ಹಾಗಾಗಿ ಇರೋದನ್ನಾದ್ರೂ ಉಳಿಸ್ಕೋಬೇಕಲ್ವ. ಅದಕ್ಕೆ ಈ ಥರ ಎಲ್ಲನೂ ನೋಡಿ ಈ ಥರ ತೆಗೆದುಬಿಡ್ತಾ ಇದ್ದೀನಿ. ಮತ್ತು ನೀರು ಹಾಕಬೇಕು. ನಿನ್ನೆ ಔಷಧಿ ಹೊಡೆದಿದ್ನಲ್ಲ, ಅದಕ್ಕೆ ನೀರು ಹಾಕಿಲ್ಲ. ನೋಡಿ ಎಷ್ಟು ಎಲೆಗಳೆಲ್ಲ ತಿಂದಿದೆ. ಈಗ ಇದನ್ನು ಇಲ್ಲಿಗೆ ಕಟ್ ಮಾಡಿಬಿಡ್ತೀನಿ. ತೀರಾ ಆಗದೆ ಇರೋದನ್ನೆಲ್ಲ ಕಟ್ ಮಾಡ್ತೀನಿ, ಆಗೋವಂಥದ್ದನ್ನೆಲ್ಲ ಬಿಡ್ತೀನಿ. ನೋಡಿ ಕಟ್ ಮಾಡಿದ್ದೆ, ಕಟ್ ಮಾಡಿ ಇದು ಮಾಡಿದ್ರೂ ಇಲ್ಲಿ ಈ ರೀತಿಯಾಗಿ ಮತ್ತು ಚಿಗುರು ಬಂದ್ರೂ ಅಲ್ಲಿ ಹಂಗೆ ಆಗಿದೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಿನ್ನೆ ಔಷಧಿ ಹೊಡೆದಿದ್ರು ಇನ್ನು ಕಂಪ್ಲೀಟ್ ಆಗಿಲ್ಲ. ಇದು ಆಗಲ್ಲ, ಸಾಧ್ಯ ಆದರೆ ಪ್ರೂನಿಂಗೇ ಮಾಡಿಬಿಡ್ತೀನಿ. ಇದನ್ನು ನೋಡ್ತೀನಿ, ಬಿಡೋಕ್ಕಾಗುವಂಥದ್ದನ್ನು ಬಿಡ್ತೀನಿ. ಇದೆಲ್ಲ ಪ್ರೂನಿಂಗ್ ಮಾಡಿ ಚಿಗುರು ಬಂದಿರುವಂಥ ಎಲೆ, ಹಾಗಾಗಿ ಅದನ್ನು ಬಿಟ್ಟು ಜಾಸ್ತಿ ಇಲ್ಲಿ ಪ್ರೂನಿಂಗ್ ಮಾಡಿರಲಿಲ್ಲ. ಇದನ್ನು ಪ್ರೂನಿಂಗ್ ಮಾಡ್ತೀನಿ, ಮತ್ತು ಇದನ್ನು ಕಟ್ ಮಾಡಿಬಿಡ್ತೀನಿ. ಮತ್ತು ಇದು ಎಲೆ ಮಾತ್ರ ತೆಗಿತೀನಿ, ಇದರಲ್ಲಿ ಎಲೆ ಮಾತ್ರ ತೆಗೆದು ಕ್ಲೀನ್ ಮಾಡ್ಕೊತೀನಿ. ಎಲ್ಲೋ ಅಷ್ಟೇ ಎಕ್ಸ್ಟ್ರಾ ಇರೋವಂಥ ಎಲೆಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಮತ್ತು ಇದು ಶಂಖಪುಷ್ಪ, ಇದೂ ಅಷ್ಟೇ ಎಲ್ಲ ಕಂಪ್ಲೀಟ್ ಕಟ್ ಮಾಡಿಬಿಟ್ಟು ಕ್ಲೀನ್ ಮಾಡಿದ್ದೀನಿ. ನೋಡಿ ಎಷ್ಟು ಎಲ್ಲದರಲ್ಲೂ ದಾಸವಾಳ ಗಿಡಗಳಲ್ಲಿ ಎಲೆಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಯಾಕೆಂದರೆ ನೋಡ್ಕೊಳ್ಳೋರಿಲ್ಲ ಅಂದಾಗ ನಾವೇ ಸೇಫ್ಟಿ ಮಾಡ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕಂಪ್ಲೀಟ್ ಈ ಥರ ಎಲೆಗಳನ್ನ ತೆಗೆದುಬಿಟ್ಟಿದ್ದೀನಿ. ಅಷ್ಟರಲ್ಲಿ ನೋಡೋಣ, ಹುಷಾರಾಗೋ ಅಷ್ಟರೊಳಗಡೆ ಇವೆಲ್ಲ ಚಿಗುರು ಬರಲಿ, ಬರುತ್ತೆ.
ನೋಡಿ ಈ ಥರ ಸರಿ ಕಂಪ್ಲೀಟಾಗಿ ಎಲೆಗಳೆಲ್ಲ ತೆಗ್ದಿದ್ದೀನಿ. ಇದು ಮೊಗ್ಗೇನಿದೆ ಮೊಗ್ಗುಗಳು ಮಾತ್ರ ಈ ಥರ ಬಿಟ್ಕೊಂಡಿದ್ದೀನಿ. ಈ ಥರ ಇದರಲ್ಲೂ ಮೊಗ್ಗುಗಳಿದೆ ನೋಡಿ. ಎಲೆ ಎಲ್ಲ ಕಂಪ್ಲೀಟ್ ತೆಗ್ದಿದ್ದೀನಿ. ನೀರು ಹಾಕಬೇಕು, ನೀರು ಆಮೇಲೆ ಹಾಕ್ತೀನಿ, ಅದಕ್ಕೂ ಮುಂಚೆ ವಿಡಿಯೋ ಮಾಡ್ತಾಯಿದ್ದೆ ನೋಡಿ. ಇದು ಅಷ್ಟೇ, ಎಲ್ಲ ಎಲೆಗಳನ್ನು ತೆಗೆದುಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲೆಗಳೆಲ್ಲ ಕಂಪ್ಲೀಟಾಗಿ ತೆಗ್ದಿದ್ದೀನಿ. ಇದರಲ್ಲೂ ಎಲ್ಲ ಮೊಗ್ಗು ಮತ್ತು ತುಂಬ ಇರುವೆಗಳಿತ್ತು, ನೆನ್ನೆ ಎಲ್ಲ ಮಿಲಿ ಬಗ್ಸ್ಗಳಿತ್ತು ಇಲ್ಲಿ. ಮತ್ತು ನೋಡಿ ಇಲ್ಲಿ ಇಲ್ಲೆಲ್ಲ ಮಿಲಿ ಬಗ್ಸ್ಗಳು ತುಂಬಾ ಇತ್ತು. ಇದೆಲ್ಲ ನೆನ್ನೆ ಔಷಧಿ ಹೊಡೆದಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಕಂಪ್ಲೀಟಾಗಿ ಇದೆಲ್ಲ ಹುಳ ಇದ್ದಿದ್ದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ. ಮತ್ತು ಇದು ಅಷ್ಟೇ, ಯಾಕೋ ಹುಳ ಹೊಡೆದಿತ್ತು, ಇದು ಎಲ್ಲ ಪ್ರೂನಿಂಗ್ ಮಾಡಿದ್ದೀನಿ. ಮತ್ತು ಗುಲಾಬಿ ಗಿಡ ಎಲ್ಲನೂ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ. ಗಿಡಗಳು ಉಳಿಸ್ಕೋಬೇಕು ಅನ್ನೋ ಇದರಲ್ಲಿ ನೋಡಿ ಇಷ್ಟು. ಮತ್ತು ಇದರಲ್ಲೂ ಅಷ್ಟೇ ದಾಸವಾಳ ಕಡ್ಡಿ, ದಾಸವಾಳ ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ಕಂಪ್ಲೀಟಾಗಿ. ಒಂದೊಂದು ಒಂದೊಂದು ನೋಡಿದ್ದೀನಿ, ಚೆನ್ನಾಗಿರೋವಂಥ ಎಲೆಗಳು ಮಾತ್ರ ಹಾಗೆ ಬಿಟ್ಟಿದ್ದೀನಿ, ಇದ್ದಂಥದ್ದೆಲ್ಲ ತೆಗ್ದಿದ್ದೀನಿ. ಮತ್ತು ಇದಕ್ಕೊಂದು ದಾರ ಹಾಕಿ ಕಟ್ಟಿದ್ದೀನಿ. ಇದು ಸ್ವಲ್ಪ ಪ್ರೂನಿಂಗ್ ಮಾಡಿಬಿಡ್ತೀನಿ. ಕಿತ್ತಳೆ ಹಣ್ಣಿನ ಗಿಡನೂ ಪ್ರೂನಿಂಗ್ ಮಾಡಿಬಿಟ್ಟು ಮಾಡ್ಕೊತೀನಿ. ಆಲ್ಮೋಸ್ಟ್ ನೋಡಿ ಎಲ್ಲ ಎಲೆಗಳು ಇದರಲ್ಲೂ ಅಷ್ಟೇ ಎಲೆಗಳೆಲ್ಲ ತೆಗ್ದಿದ್ದೀನಿ. ಕಂಪ್ಲೀಟಾಗಿ ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಇದರಲ್ಲೂ ಎಲೆ ತೆಗ್ದಿದ್ದೀನಿ. ಮತ್ತು ಇದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಇದು ಶಂಖಪುಷ್ಪ ಫುಲ್ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ. ಮುಂದೆ ಇಟ್ಟಿದ್ದೆ, ಬೇಡ ಅಂಥೇಳಿ ಒಳಗಡೆನೇ ತಂದಿಟ್ಕೊಂಡೆ. ಈಗ ಇದನ್ನು ಎಲ್ಲ ಕಂಪ್ಲೀಟ್ ಪ್ರೂನಿಂಗ್ ಮಾಡಿ ದಾರ ಕಟ್ಟಿದ್ದೀನಿ. ಮತ್ತು ಇದು ಅಷ್ಟೇ ಎಲೆಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಮಲ್ಲಿಗೆ ಗಿಡನೂ ಯಾಕೋ ಹುಳ ಹೊಡೆದ್ಬಿಟ್ಟಿತ್ತು, ಅದಕ್ಕೆ ಕಟ್ ಮಾಡಿದೆ. ಕಟ್ ಮಾಡಿದ್ರೂ ಮತ್ತೆ ಕಡ್ಡಿ ಕಡ್ಡಿ ಥರ ಆಗಿತ್ತು. ಚಿಗುರು ಬಂದಿರೋ ಹತ್ರ ಬಿಟ್ಟು ಮತ್ತೆ ಅದನ್ನು ಕಟ್ ಮಾಡಿದೆ. ಒಂದೆಲ್ಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾಟಿ ಒಂದೆಲ್ಗ ಸಿಕ್ಕಿದ್ರೆ ತಂದು ಹಾಕ್ಬೇಕು. ಅಷ್ಟು ಕೆಲಸ. ಮತ್ತು ಇದರಲ್ಲೂ ಎಲೆಗಳು ಬೇಡ ಅಂತ ತೆಗೆದ್ಬಿಟ್ಟಿದ್ದೀನಿ. ಇದು ಒಳಗಡೆ ಇಟ್ಕೊಂಡಿದ್ದೆ, ಯಾಕೋ ಈ ಥರ ಎಲೆ ಮೇಲೆ ಒಂಥರ ಹಿಂಗೆ ಮೊಟ್ಟೆ ಮೊಟ್ಟೆ ಥರ ಬಂದಿತ್ತು. ಅದಕ್ಕೆ ಏನು ಮಾಡಿದೆ, ನೆನ್ನೆ ಔಷಧಿ ಹೊಡೆದು ಹೊರಗಡೆ ಇಟ್ಟಿದ್ದೆ. ಈಗ ಒಳಗಡೆಗೆ ಇಟ್ಕೋಬೇಕು, ನೀರು ಹಾಕಿ ಒಳಗಡೆಗೆ ಎತ್ತಿಟ್ಕೋತೀನಿ. ಇದೊಂದು ಇಂಡೋರಲ್ಲಿ ಇಟ್ಕೊಂಡಿರೋಂಥ ಪ್ಲ್ಯಾಂಟ್ ಇದು. ಈ ರೀತಿಯಾಗಿ ಎಲ್ಲ Garden ಕೆಲಸ ನಡೀತಾ ಇದೆ. ನಾಳೆ ಹೋಗಬೇಕು ಹಾಸ್ಪಿಟಲ್ಗೆ, ಹೋಗೋ ಅಷ್ಟರೊಳಗಡೆ ಸೋಮವಾರ ಹೋಗ್ತಾಯಿದ್ದೀನಿ. ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ಸಂಡೇ ಕೆಲಸ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾರ್ನಿಂಗಿಂದ ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ಮಾಡಿಕೊಂಡು ಇವತ್ತಿನೇನು ಉಳಿದಿತ್ತು ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಇದು ಒಳಗಡೆ ಕೆಲಸ ಮಾಡ್ತಾಯಿದ್ದೀನಿ. ಕಳೆನೂ ಒಂದು ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೆಗ್ದಿದ್ದೀನಿ. ಹಸುವಿನ ಗೊಬ್ಬರ ಹಾಕ್ತು ಅಂತ ಅಂದರೆ ಇಮಿಡಿಯೇಟು ಬಂದ್ಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಇದೊಂದು ಸದ್ಯಕ್ಕೀಗ ಪ್ರೂನ್ ಮಾಡಿಬಿಡ್ತೀನಿ, ಯಾಕೆಂದರೆ ಇದರಲ್ಲಿ ಬೇಗ ಹುಳಗಳು ಬಂದ್ಬಿಡ್ತವೆ, ಇನ್ನು ಗಿಡನೇ ಹೋಗ್ಬಿಡುತ್ತೆ. ಅದಕ್ಕೆ ಅದೊಂದು ಸ್ವಲ್ಪ ಪ್ರೂನಿಂಗ್ ಮಾಡಿಕೊಂಡ್ರೆ ಆಯಿತು. ಈ ಥರ ಇದೆ ನನ್ನ Garden.